ಓಹೋ, ಏನು ಕಲ್ಪನಾ ದೇವಿಯವರು ಪೂಜೆ ಮುಗಿಸಿಕೊಂಡು ಮನೆಗೆ ಹೊರಟಂತಿದೆ.
ಹೌದು ರಾಜೇಶ್, ಇದೇನಿದು ಇತ್ತ ಕಡೆ ತಮ್ಮ ಆಗಮನ?
ಯಾಕೋ ಮನಸ್ಸಿಗೆ ಬೇಜಾರಾಗಿತ್ತು, ಹಾಗೆ ಸುತ್ತಾಡಿ ದೇವಿಯ ದರ್ಶನವನ್ನಾದರೂ ಪಡೆಯೋಣ ಅಂತ ಬಂದೆ. ಈ ದೇವಿಯ ಪ್ರಸಾದವನ್ನ ಸ್ವೀಕರಿಸುವ ಮುನ್ನ ನಾನೊಂದು ಮಾತು ಕೇಳುತ್ತೇನೆ.
ಏನು?
ಅದನ್ನು ನೀನು ನಡೆಸಿಕೊಡುತ್ತೇನೆಂದರೆ ಮಾತ್ರ ಈ ಪ್ರಸಾದವನ್ನ ಸ್ವೀಕರಿಸುವುದು.
ಅದೇನು ಅಂತ ಹೇಳಿ.
ಬರೀ ಬಾಯಿ ಮಾತಿನಿಂದ ಹೇಳಿದರೆ ನಾನು ಕೇಳುವುದಿಲ್ಲ, ವಚನ ಕೊಟ್ಟರೆ ಮಾತ್ರ.
ನೋಡಿ, ಆ ನಿಮ್ಮ ಮಾತು ಏನು ಅಂತ ಹೇಳಿ. ಖಂಡಿತವಾಗಿಯೂ ನನ್ನಿಂದಾದ್ರೆ ನಾನು ಅದನ್ನ ನಡೆಸಿಕೊಡುತ್ತೇನೆ.
ಕಲ್ಪನಾ, ನಿನ್ನಿಂದ ಖಂಡಿತ ನೆರವೇರುತ್ತೆ ಕಲ್ಪನಾ.
ಹೌದೇ? ಹಾಗಾದ್ರೆ
ಹಲೋ. ಪ್ರಾಮಿಸ್.
ಈ ದೇವಿಯ ಸನ್ನಿಧಿಯಲ್ಲಿ ನಿಂತು ನಾನು ನಿಮಗೆ ಮಾತು ಕೊಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಾನು ಕೊಡುವ ಮಾತಿನಿಂದ ನಿಮ್ಮ ಮಾತು ನೆರವೇರಿಸಿ ನಿಮ್ಮ ಮನದ ಆಸೆ ಈಡೇರುತ್ತೆ ಅನ್ನೋದಾದ್ರೆ ಇದಕ್ಕಿಂತ ದೊಡ್ಡ ಕೆಲಸ ಇನ್ಯಾವುದೂ ಇಲ್ಲ. ಅದೇನು ಅಂತ ಹೇಳಿ.
ಕಲ್ಪನಾ, ನಾನು ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸಬೇಕೆಂದಿರುವೆ. ಅದಕ್ಕೆ ನಿನ್ನ ಒಪ್ಪಿಗೆ ಇದೆ ತಾನೇ?
ರಾಜೇಶ್, ಇದೇನಿದು? ಎಂತಹ ಮಾತುಗಳನ್ನ ಮಾತನಾಡ್ತಾ ಇದ್ದೀರಾ ನೀವು? ಇಂತಹ ಮಾತುಗಳನ್ನ ಮಾತನಾಡಿ ನನ್ನನ್ನ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನೂಕ್ತಾ ಇದ್ದೀರಾ. ನೋಡಿ, ನೀವು ಹೇಳುತ್ತಿರುವ ಈ ಮಾತುಗಳು ನನ್ನ ಪಾಲಿಗೆ ಬಿಸಿ ತುಪ್ಪದಂತೆ ನುಂಗದಂತಾಗಿದೆ ರಾಜೇಶ್.
ಏಕೆ ಕಲ್ಪನಾ, ನಾನು ನಿನ್ನ ಮನಸ್ಸಿಗೆ ಇಳಿಸಲಿಲ್ಲವೇ? ಅಥವಾ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲವೇ? ಹೇಳು ಕಲ್ಪನಾ, ಹೇಳು.
ಹಾಗೇನಿಲ್ಲ ರಾಜೇಶ್. ನೋಡಿ, ನೀವು ಆಕಾಶ, ನಾನು ಭೂಮಿ ಇದ್ದಂತೆ. ಎಂದಾದ್ರೂ ಆಕಾಶ ಭೂಮಿ ಒಂದಾಗಲು ಸಾಧ್ಯನಾ?
ಕಲ್ಪನಾ, ಯಾವುದೋ ಸಂಬಂಧವಿಲ್ಲದನ್ನು ಉದಾಹರಣೆ ಕೊಟ್ಟು ಮಾತನಾಡಬೇಡ.
ನೋಡಿ ರಾಜೇಶ್, ನೀವು ಶ್ರೀಮಂತರು, ನಾನು ಬಡವಳು. ಅಷ್ಟೇ ಅಲ್ಲ, ನಾನು ಕೆಳ ದರ್ಜೆಯಲ್ಲಿ ಹುಟ್ಟಿದ ಹೆಣ್ಣು. ಅಂದ ಮೇಲೆ ನನ್ನಂಥವಳನ್ನ ಮದುವೆಯಾದ್ರೆ ನೀವು ನಿಮ್ಮ ಜೀವನದಲ್ಲಿ ಸುಖ ಸಂತೋಷಕ್ಕೆ ಕುಂದು ತಂದುಕೊಳ್ಳುತ್ತೀರಾ ರಾಜೇಶ್?
ಕಲ್ಪನಾ, ಬಡತನ ಸಿರಿತನ ಇವು ಯಾರಿಗೂ ಸ್ಥಿರವಲ್ಲ. ಇಂದು ನಾವು ಶ್ರೀಮಂತರಿರಬಹುದು, ನಾಳೆ ಬಡವರಾಗಬಹುದು. ಆದರೆ ನಾನು ನಿನ್ನ ನಡೆ ನುಡಿ ಹಾಗೂ ಮನಸ್ಸನ್ನು ಅರಿತು ಈ ನಿರ್ಧಾರಕ್ಕೆ ಬಂದಿದ್ದೇನೆ.
ನೋಡಿ, ಈ ನಿಮ್ಮ ನಿರ್ಧಾರ ಸರಿಯಾಗೇನೂ ಇದೆ, ಆದ್ರೆ ಖಂಡಿತವಾಗಿಯೂ ನನ್ನಣ್ಣ ಇದಕ್ಕೆ ಒಪ್ಪುವುದಿಲ್ಲ. ಅಷ್ಟೇ ಅಲ್ಲ, ನನ್ನಂಥವಳನ್ನ ನೀವು ಮನಸಾರೆ ಪ್ರೀತಿಸಿ ಮದುವೆಯಾಗಿ ನಿರ್ಧಾರ ಮಾಡಿದ್ದೀರಲ್ಲ, ಹೀಗೇನಾದ್ರೂ ಮಾಡಿಬಿಟ್ರೆ ನಿಜಕ್ಕೂ ನೀವು ನಿಮ್ಮ ಜೀವನದಲ್ಲಿ ಸಂತೋಷಕ್ಕೆ ಕುಂದು ತಂದುಕೊಳ್ಳುತ್ತೀರಾ.
ಕಲ್ಪನಾ, ಹೆಚ್ಚಿಗೆ ಮಾತು ಬೇಕಾಗಿಲ್ಲ. ಈ ಜನ್ಮದಲ್ಲಿ ಮದುವೆ ಯಾವುದಾದರೆ ನಿನ್ನನ್ನೇ. ಅದಕ್ಕೆ ನಿನ್ನಣ್ಣ ಒಪ್ಪಿದರೂ ಸರಿ, ಒಪ್ಪದಿದ್ದರೂ ಸರಿ, ನನಗೆ ಮಾತು ಕೊಟ್ಟಿದ್ಯಾ, ಮಾತಿನಂತೆ ನಡೆದುಕೊಳ್ಳುವುದು ನಿನಗೆ ಬಿಟ್ಟ ವಿಷಯ. ನಿನಗೆ ಐದು ನಿಮಿಷ ಸಮಯ ನೀಡುತ್ತೇನೆ, ವಿಚಾರ ಮಾಡಿ ಹೇಳು.
ತಾಯಿ ಜಗನ್ಮಾತೆ, ಇದೇನಮ್ಮ ನಿನ್ನ ವಿಚಿತ್ರ ಲೀಲೆ? ಎಂಥ ಪರಿಸ್ಥಿತಿಯಲ್ಲಿ ನೀನು ನನ್ನನ್ನು ನೂಕಿದೆ ತಾಯಿ. ಅಲ್ಲಮ್ಮ, ಒಂದು ವೇಳೆ ಈ ವಿಷಯ ನನ್ನಣ್ಣನಿಗೇನಾದ್ರೂ ಗೊತ್ತಾದ್ರೆ ನನ್ನಣ್ಣ ಏನಾದ್ರೂ ತಪ್ಪು ತಿಳಿದುಕೊಳ್ಳುತ್ತಾನೆ. ಇಲ್ಲ, ಈ ರಾಜೇಶನನ್ನ ನಾನು ಪ್ರೀತಿ ಮಾಡೋದಿಲ್ಲ ಅಂತ ಹೇಳಿಬಿಟ್ರೆ ಈ ರಾಜೇಶ್ ಅವರ ಮನಸ್ಸಿಗೆ ಅದೆಷ್ಟು ನೋವು ಮಾಡಿಕೊಳ್ತಾರೆ. ಇನ್ನು ಇದಕ್ಕೆ ನಾನೇನಾದ್ರೂ ಒಪ್ಪಿಕೊಂಡ್ರೆ ಮುಂದೆ ಏನಾಗುತ್ತೇನೋ ಅಂತ ನನಗೆ ಯೋಚನೆ ಕಾಡ್ತಾ ಇದೆ. ಅಮ್ಮ, ನಿನ್ನ ಸನ್ನಿಧಾನದಲ್ಲಿ ನಿಂತು ನಾನು ಈ ರೀತಿ ಆಣೆ ಮಾಡಿ ತಪ್ಪು ಮಾಡಿಬಿಟ್ಟೆ. ಒಂದು ವೇಳೆ ನಾನೇನಾದ್ರೂ ಈ ರಾಜೇಶನನ್ನ ಮದುವೆಯಾಗಿ ಬಿಟ್ರೆ ಮುಂದೆ ಇವರು ನನ್ನನ್ನು ಯಾವ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೋ ಅನ್ನುವ ಯೋಚನೆ ನನ್ನನ್ನೇ ಕಾಡ್ತಾ ಇದೆ ತಾಯಿ.
<laughs> ಕಲ್ಪನಾ, ರಾಜೇಶ್ ಒಳ್ಳೆಯವನು. ಅವನಂತ ಪತಿ ನಿನಗೆ ಸಿಗಬೇಕಾದರೆ ನೀನು ಪುಣ್ಯ ಮಾಡಿರಬೇಕು. ಅವನಿಗೆ ದೇವಿಯ ಸನ್ನಿಧಿಯಲ್ಲಿ ಮಾತು ಕೊಟ್ಟಿರುವೆ, ಮಾತು ಕೊಟ್ಟಿರುವೆ. ಅದರಂತೆ ಏನೊಂದು ಮನಸ್ಸಿನಿಂದ ವಿಚಾರಿಸಿದೆ ರಾಜೇಶನ ಬಹಳ ಸಂಗಾತಿಯಾಗಿ ಜೀವನ ಸಾಗಿಸಿ.
ಅಮ್ಮ, ಇದೇನಮ್ಮ ಇದೇನಮ್ಮ ನಿನ್ನ ವಿಚಿತ್ರ ಲೀಲೆ? ನಿಜ, ನಾನು ನಿನ್ನ ಸನ್ನಿಧಾನದಲ್ಲಿ ನಿಂತು ಮಾತು ಕೊಟ್ಟು ತಪ್ಪು ಮಾಡಿಬಿಟ್ಟೆ. ರಾಜೇಶ್ ಈ ವಿಷಯವನ್ನು ಕೇಳ್ತಾನೆ ಅಂತ ಗೊತ್ತಿದ್ರೆ ಖಂಡಿತವಾಗಿಯೂ ನಾನು ಮಾತು ಕೊಡ್ತಾ ಇರ್ಲಿಲ್ಲಮ್ಮ, ಕೊಡ್ತಾ ಇರ್ಲಿಲ್ಲ. ಅಲ್ಲದೆ ಈಗ ನಿನ್ನ ಸನ್ನಿಧಾನದಲ್ಲಿ ನಿಂತು ಮಾತು ಕೊಟ್ಟಿದ್ದೇನೆ ಅಂದ ಮೇಲೆ ನಾನಿಟ್ಟ ವಚನಕ್ಕೆ ಮುಂದೆ ಏನು ಮಾಡಬೇಕು ಅಂತ ನನಗೊಂದು ತಿಳಿಯದಂತಾಗಿದೆ. ಅಮ್ಮ, ನಿನ್ನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ದಯವಿಟ್ಟು ನೀನೇ ನನಗೆ ದಾರಿ ತೋರಿಸ್ಬೇಕಮ್ಮ, ನೀನೇ ನನಗೆ ದಾರಿ ತೋರಿಸ್ಬೇಕು.
ಮುಂದೆ ದೈವದಲ್ಲಿ ಏನಿದೆಯೋ ಅಂದು ನಡೆಯುತ್ತದೆ. ಅದನ್ನು ಅರಿತವರಾರು? ಪಾಲಿಗೆ ಬಂದದ್ದು ಪಾಲಿಗೆ ಬಂದದ್ದು ಪಂಚಾಮೃತವನ್ನು ತಿಳಿದು ರಾಜೇಶನ ಸತಿಯಾಗಿ ಮಾತು ಉಳಿಸಿಕೊ.
ಹೌದು, ನಾನು ನಿನ್ನ ಸನ್ನಿಧಾನದಲ್ಲಿ ನಿಂತು ರಾಜೇಶನನ್ನ ಪ್ರೀತಿ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಖಂಡಿತವಾಗಿಯೂ ಇವರು ಹೇಳಿದ ಮಾತಿನಂತೆ ನಾನು ನಡೆದುಕೊಳ್ಳಲೇಬೇಕು. ಮುಂದೆ ನನ್ನ ಜೀವನದಲ್ಲಿ ಆಗುವ ತಿರುವುಗಳಿಗೆ ನೀನೇ ನಿಂತು ನನ್ನನ್ನು ಆಶೀರ್ವಾದ ಮಾಡಿ ಹರಿಸಬೇಕು ತಾಯಿ. ರಾಜೇಶ್, ನೋಡಿ, ಇಷ್ಟೊತ್ತಿನ ತನಕ ನೀವು ಹೇಳಿರುವ ಮಾತನ್ನ ಚೆನ್ನಾಗಿ ಯೋಚನೆ ಮಾಡಿದ್ದೇನೆ. ನಿಮ್ಮ ಪ್ರೀತಿಯನ್ನ ತಿರಸ್ಕಾರ ಮಾಡಬಾರದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಕೂಡ ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. Rajesh, I love you Rajesh, I love you so much.
ಕಲ್ಪನಾ, ಈ ಮಾತನ್ನು ನೀನು ನಿನ್ನ ಬಾಯಿಂದಲೇ ಹೇಳ್ತಾ ಇದೀಯಾ?
ಯಾಕೆ ನನ್ನ ಮೇಲೆ ಅನುಮಾನವೇ?
ನಿಜವಾಗಿಯೂ ಈ ನಿನ್ನ ಮಾತನ್ನು ಕೇಳಿ ನನಗೆ ಆಗುವ ಸಂತೋಷವನ್ನ ಹೇಗೆ ಹೊಗಳಲಿ ಕಲ್ಪನಾ? ಈ ಸಂತೋಷಕ್ಕೆ ನಿನ್ನನ್ನು ಎತ್ತಿ ಆಕಾಶದತ್ತ ಸಾಗಿಸಲೇ, ನಿನ್ನ ಕೆಂಪಾದ ಕೆನ್ನೆಗೆ ಮುತ್ತಿನ ಸುರಿ ಮಳೆಯನ್ನೇ ಸುರಿಸಲೇ ಅನ್ನುವಷ್ಟು ಸಂತೋಷ.
ರಾಜೇಶ್, ಬಹಳ ಬುದ್ಧಿವಂತರು ನೀವು. ಅಂತೂ ಮಾತಿನಲ್ಲೇ ಮೋಡಿ ಮಾಡಿ ನನ್ನನ್ನ ಮರಳು ಮಾಡಿ ಪ್ರೀತಿಯಲ್ಲಿ ಹಾಕಿಕೊಂಡು ಬಿಟ್ರಿ. ಆದ್ರೆ ನನಗೊಂದೇ ಒಂದು ಆಸೆ ಇದೆ, ನಮ್ಮಿಬ್ಬರ ಮನದಲ್ಲಿ ಅರಳಿರುವ ಈ ಪ್ರೀತಿ ಮುಂಜಾನೆಯ ಮಲ್ಲಿಗೆಯಂತಿರಬೇಕೆನ್ನುವುದೇ ನನ್ನ ಆಸೆ.
ನನಗೂ ಅಷ್ಟೇ ಕಲ್ಪನಾ, ನಿನ್ನ ಬಾಳಿನಲ್ಲಿ ಎಷ್ಟೊಂದು ಆಶಾ ಗೋಪುರಗಳನ್ನ ಕಟ್ಟಿಕೊಂಡಿದ್ದೀಯೋ ಏನೋ, ಅವುಗಳನ್ನೆಲ್ಲ ಬದಿಗೊತ್ತಿ ನನ್ನ ಮಾತಿಗೆ ಬೆಲೆ ಕೊಟ್ಟು ನಿನ್ನ ಸರ್ವಸ್ವವನ್ನೆಲ್ಲ ನನಗೆ ಧಾರೆಯಲು ಮನಸ್ಸು ಮಾಡಿರುವ ನೀನು ಎನ್ನ ಬಾಳಿನ ಭಾಗ್ಯ ದೇವತೆ.
ಹೌದು ರಾಜೇಶ್, ನೀವು ಹೇಳುತ್ತಿರುವ ಮಾತು ಸರಿ. ಇದು ತಪ್ಪು ಕಲ್ಪನೆಯಲ್ಲ. ಯಾಕೆಂದ್ರೆ ಈ ಸುತ್ತು ಹತ್ತು ಹಳ್ಳಿಗೆ ಸುಬೇದಾರರು ಕುಬೇರರಾಗಿರುವ ನೀವು ಯಕಶ್ಚಿತ್ ಒಂದು ಹೊತ್ತಿನ ಗಂಜಿಗೂ ಗತಿ ಇಲ್ಲದಿರುವ ನನ್ನಂತಹ ಬಡವೆಯನ್ನ ಮದುವೆ ಮಾಡಲು ನಿರ್ಧಾರ ಮಾಡಿದ್ದೀರಲ್ಲ, ಈ ನಿಮ್ಮ ನಿರ್ಧಾರ ನಿಜಕ್ಕೂ ಶ್ಲಾಘನೀಯವಾದದ್ದು.
ಕಲ್ಪನಾ, ಒಟ್ಟಾರೆ ಅಪರೂಪಕ್ಕೆಂದು ಬೆಳೆದ ನನ್ನ ನಿನ್ನ ಈ ಸ್ನೇಹದ ಸವಿ ನೆನಪಿಗಾಗಿ ಮೂಡಿ ಬರಲಿ ನಿನ್ನ ಸುಮಧುರ ಕಂಠದಿಂದ ಒಂದು ಪ್ರಣಯ ಗೀತೆ.
ಹೌದಾ? ಹಾಗಾದ್ರೆ ನೀವು ನನ್ನ ಜೊತೆಗೆ ಕೂಡಿಯೇ ಹಾಡಬೇಕು.
ಆಗಲಿ ಕಲ್ಪನಾ.
ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ಉರಿವುದು ಮನಸ್ಸು ಬಂದಿತು ಆ ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ. ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ. ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿಯುವುದು ಮನಸ್ಸು ಬಂದಿತು ಆಪತ್ತು. ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿಯೇರುತ್ತಿದೆ. ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿಯೇರುತ್ತಿದೆ. ನಿನ್ನ ಮಾತು ಈ ಸಂಜೆಯಲ್ಲೇ ಸ್ವರ್ಗ ತೋರುತ್ತಿದೆ.
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರುತ್ತ ಮತ್ತು ಧಿಮ್ ಎಂದಾಗ ಬಯಸುವೆ ಸಿಹಿ ಮತ್ತು.
ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಝುಮ್ ಝುಮ್ ಎನಿಸಿ ನುಡಿಯುವುದು ಮನಸ್ಸು ಬಂದಿತು ಆಪತ್ತು.